ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಗಿನ ಶುಭೋದಯ. Welcome to Ambika Santosh kutumba blog. ನೋಡ್ರಿ, ನಾ ಮುಂಜಾನೆ ನಾಲ್ಕಕ್ಕೆ ಎದ್ದಿ ನೋಡ್ರಿ. ನಾಲ್ಕು ಮೂವತ್ತಿಲ್ಲ ನಿಂದರ್ರಿ, ಇಲ್ಲ ಇಲ್ಲ ಸಾರಿ, ಐದಕ್ಕೆ ಐದಕ್ಕೆ ಎದ್ದಿ ನೋಡ್ರಿ. ನಾ ಒಬ್ಬನೇ ನೀರು ಗರಂ ಮಾಡ್ಲತ್ತೀನಿ ನಂಗೆ ಕುಡ್ಲಿಕ್ಕೆ. ಸ್ವಲ್ಪ ಜ್ವರ ಜ್ವರ ಅದಲ್ಲ, ಅದಕ್ಕೆ ನೀರು ಗರಂ ಮಾಡ್ಲತ್ತ. ನಾ ಈಗ ಕುಡಿ ಕುಡಿತೀನಿ ಮತ್ತು ಮಕ್ಕೋತೀನಿ ನೋಡ್ರಿ. ಹೊರಗೆ ಹೊರಗೆ ಮಳೆ ಬರ್ಲತ್ತದ ನೋಡ್ರಿ, ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಮುಂಜಾನೆ ಐದಕ್ಕೆ ಹೆಂಗಾತದ ನೋಡ್ರಿ ಇಲ್ಲಿ. ಇಲ್ಲಿ ನೀರು ಗರಂ ಮಾಡತ್ತೀನಿ ನೋಡ್ರಿ. ಬರ್ರಿ, ನೀರು ಕೂಡ ಬಿಸಿ ಬಿಸಿ ಮುಂಜಾನೆ. ಹೊರಗ್ರೆ ಮಳೆ ಅದ ನೋಡ್ರಿ. ನಾ ಬಿಸಿ ಬಿಸಿ ನೀರು ಕುಡಿತೀನಿ, ಕುಡಂಬರ್ರಿ. ಮಮ್ಮಿ ಪಪ್ಪ ಮತ್ತು ಮಿಕ್ಕಿ ಮಕ್ಕೊಂಡ್ರ ನೋಡ್ರಿ. ನಾ ಇವಾಗ ಜಲ್ದಿ ಎದ್ದೀನಿ, ಯಾಕೇನು ಏನಾಗದ. ಆಯ್ತು ನೋಡ್ರಿ. ಐ ಜರಾವ ನೀರು.
ಹನಿ ಇದ್ದು ಖಲಾಸ್ ಅದು. ನೋಡ್ರಿ, ಈಗ ಟೈಮ್ ಆಲತ್ತದ ಏಳು. ಈಗ ನಾ ನಾಲ್ಕರನೇತ್ ಐದರ ತಕ, ಓ ಛೀ ಸಾರಿ, ಐದರನೇತ್ ಏಳರ ತಕ ಯೋಗ ಮಾಡ್ಲತ್ತಿದ. ಈಗ ಹಸು ಆಲತ್ತದ, ಅದಕ್ಕೆ ನಿನ್ನ ರಾತ್ರಿ ಊಟ ಮಾಡ್ಲತ್ತೀನಿ. ನೋಡಮ್ ಏನರ ಮಾಡ್ಯಾರೇನು, ಇಲ್ಲ ಅಂದ್ರೆ ಅದೇ ತಿನ್ನಮ್ ನಡೀತದ ನನಗೆ ರೀ. ಯೋಗ ಮಾಡ್ಲತ್ತಿದ ತಲೆ ಖರಾಬ್ ಆಯ್ತು. ನಾ ಜರ ಮಾಡೀನಿ, ಜರ ಇಲ್ಲ ಜಾಸ್ತಿನೇ ಮಾಡೀನಿ. ಮತ್ತು ಜರ ಕೂತ ದಮ್ ಬರ್ಲತ್ತಿತ್ತು, ಅದಕ್ಕೆ ಊರಿಗೆ ಫೋನ್ ಹಚ್ದ, ಕೇಳತ್ತಿದ್ ಏನೇನು ಅರ್ಧ ಆಗ್ಯದ ಏನಿಲ್ಲ, ಮನೆ ಹ್ಯಾಂಗೆ ನಡ್ಲತ್ತದ ಅದೇ ನೋಡ್ಲಿಕ್ಕೆ ಫೋನ್ ಮಾಡಿದ್ನ. ನಮ್ಮ ಅತ್ತಿ, ನಮ್ಮ ಆಯಿ, ತಾತ ಇದ್ದಾರ, ಕೆಲಸ ಮಾಡ್ಲತ್ತಾರ ಎಲ್ಲೋ. ಈಗ ನಾ ಈಗ ಊಟ ಮಾಡ್ಲತ್ತೀನಿ. ಬ್ರೇಕ್ಫಾಸ್ಟ್ ಕಿತಾಬಿ ಮೊದಲು ಬರ್ತಿಲ್ಲ, ಅದು ಮಾಡ್ಲತ್ತೀನಿ ನಾ.
ನಮ್ಮ ಮಧ್ಯಾಹ್ನ ಊಟ ನೋಡ್ರಿ ಫ್ರೆಂಡ್ಸ, ಮಿಕ್ಸ್ ದಾಲ್ ಮಾಡೀವಿ ನೋಡ್ರಿ. ಎಲ್ಲ ಬೆಳಗು ಇರ್ತಾವಲ್ರಿ, ಅದಕ್ಕೆ ಮಿಕ್ಸ್ ಮಾಡ್ಕೆಸಿಂದ್ರ ಮಿಕ್ಸ್ ದಾಲ, ಮತ್ತಂದ್ರೆ ಬಿಸಿ ಬಿಸಿಗೆ ರೈಸ್, ಮತ್ತಂದ್ರೆ ಉಪ್ಪಿನಕಾಯಿ ಇದಾರ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಪಾಯ ಹೊಡ್ಯೋದು ಅಂತಾರಲ್ರಿ ನಮ್ಮ ಕಡೆಗಂತೂ ನಾವು ಹಿಂಗೆ ಅಂತೀವಿ, ನಿಮ್ಮ ಕಡೆಗೆ ಎಲ್ಲ ಕಡೆಗೆ ಬೇರೆ ಬೇರೆ ಇರ್ತದಲ್ರಿ. ಸೊ ನಮ್ಮ ಕಡೆಗೆ ಪಾಯ ಹೊಡ್ಯೋದಲ್ಲತ್ತೀವಿ ನೋಡ್ರಿ. ಅದು ಹೊಡ್ಸ್ಲಕತ್ತಾರಿ ನಮ್ಮ ಮಾಮವ್ರು. ಯಾಕಂದ್ರೆ ಒಂದು ಎರಡು ಮೂರು ದಿನ ನೋಡ್ರಿ ಮಳೆ ಹತ್ತಿತ್ರಿ ಗುಲ್ಬರ್ಗದಾಗ. ನಮ್ಮೂರ ಚೌಡಾಪುರ ಚಿಣಮಗೇರಿ ನೋಡ್ರಿ ಫ್ರೆಂಡ್ಸ್. ಸೊ ಮಳೆ ಹತ್ತಿದ ಕಾಲಾಗ ಮಾಡೋದಾಗಿರೋದಿಲ್ಲ, ಹಂಗಂತ ಕೇಸಿಂದ ಈಗ ಮಾಡ್ಸಕತ್ತಾರ ನೋಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ ಆಶೀರ್ವಾದ ನೋಡ್ರಿ Ambika Santosh kutumbaದ ಮ್ಯಾಗ ಇರಬೇಕು, ಮತ್ತು ನಮ್ದು ಎಲ್ಲರ ಕುಟುಂಬದ ಮ್ಯಾಗನೂ ಇರ್ಬೇಕು. ನಿಮಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಸಿಂದ ನಾನು ಬೇಡ್ಕೊತೀನಿ ರೀ ಫ್ರೆಂಡ್ಸ್. ಇದನ್ನ ಯಾವುದು ಬ್ಲಾಗ್ ಮಾಡಿಲ್ಲ ನೋಡ್ರಿ, ಯಾಕಂದ್ರೆ ಸ್ವಲ್ಪ ಮೈಂಡ್ ಭಾಳ ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡೋದ್ರಿ. ಏನು ಮಾಡ್ಬೇಕಂದ್ರೆ ಮನ್ಸು ಆಗಲ್ಲಾಗ್ಯದ, ಹಂಗಂತೈತಿ. ಯಾವುದೇ ವಿಡಿಯೋ ಮಾಡಿಲ್ಲ, ಬಟ್ ನಾನು ಚಿಕ್ಕ ವಿಡಿಯೋ ಮಾಡಿದ್ ನೋಡಿ ನಿಮ್ಗೆ ಎಲ್ಲರಿಗೆ ಹ್ಯಾಂಗೆ ಅನಿಸ್ತಂತ ಕೇಸಿ ನನಗೆ ಹೇಳ್ರಿ. ನಾನು ಯಾವಾಗ ನೋಡಿ ನಾನು ಸಂಜೆ ಟೈಮಿಗೆ ನೋಡಿ, ನನ್ಗೆ ಅಲ್ಲಿ ತನಕ ಗೊತ್ತೇ, ನಂಗೆ ಸರ್ಪ್ರೈಸ್ ಆಗೇ ಇಟ್ಟಾನೆ. ನಾನು ಬಿಲ್ಕುಲ್ ನೋಡಿರೋ ಪಪ್ಪ ಫೋನ್ಯಾಗ ಮಾಡಿದ ವಿಡಿಯೋಸ್ಗಳು ಅವ ರೀ ಅವೆಲ್ಲ ರೀ. ಸೊ ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನ್ನಿಸ್ತು, ಏನು ಏನು ಸುದ್ದಿ ಅಂತ ಹೇಳ್ರಿ. ಮತ್ತು ಯಾವ ಟೈಪ್ ವೀಡಿಯೋಸ್ಗಳು ಮಾಡಲಿ ರೀ ನಾ ಅಂತ ಕೇಸಿ ನನಗೆ ಅದು ಭೀ ನೀವು ಹೇಳ್ರಿ. ಮತ್ತು ಅಷ್ಟೇ ಏನು ಹೇಳಲ್ಲ ನೋಡ್ರಿ, ನೀವೆಲ್ಲರೂ ಆಶೀರ್ವಾದ ಮಾಡಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ನಮ್ಮ ಮನೆ ಹ್ಯಾಂಗೆ ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನಾನು ನೋಡ್ತೀನಿ ರೀ, ನೀವು ಭೀ ನೋಡ್ರಿ. ಯಾಕಂದ್ರೆ ನಾನು ಈಗ ವೀಡಿಯೋದಾಗೆ ನೋಡ್ಬೇಕು, ನೀವು ಭೀ ವೀಡಿಯೋದಾಗೆ ನೋಡ್ಬೇಕು, ಯಾಕಂದ್ರೆ ನಾವು ಭೀ ಇಲ್ಲಲ್ರಿ ಅಲ್ಲಿ. ಸೊ ಅದಕ್ಕೋಸ್ಕರ ನೋಡ್ರಿ ಹಿಂಗದ ನೋಡ್ರಿ. ಒಂದು ಮುಡ ಮಿಡಲ್ ಕ್ಲಾಸ್ ಕುಟುಂಬದವ್ರಿಗೆ ನೋಡ್ರಿ ಫ್ರೆಂಡ್ಸ್, ಒಂದು ಮನೆ ಕಟ್ಟೋದು, ಒಂದು ಗರೀಬ್ ಮಂದಿಗೆ ಒಂದು ಮನೆ ಕಟ್ಟೋದು ಒಂದು ದೊಡ್ಡದೊಂದು ಕನಸು ಇರ್ತದೆ, ಹೌದಲ್ರಿ? ಅದು ಕನಸಿಗ ನನಸು ಆಲಕತ್ತದ ನೋಡ್ರಿ ಫ್ರೆಂಡ್ ಫ್ರೆಂಡ್ಸ್. ಯಾಕಂದ್ರೆ ಇಷ್ಟು ನಾ ಏನು ಹೇಳ್ಬೇಕಂತ ಆಸೆ ಪಡ್ಲತ್ತೀನಿ, ಬಟ್ ಅದು ಹೇಳೋಕ್ಕಾಗಲ್ಲ, ಟೈಮ್ ಬಂದಾಗ ಹೇಳ್ತೀನಿ.
ನೋಡ್ರಿ, ಇದು ಈಗ ನಮ್ಮದು ಸಂಜೆ ಊಟ ನೋಡ್ರಿ. ಬೆಳಗ್ಗೆ ಉಪ್ಪಿಟ್ಟು ನಾಷ್ಟ ಆಯಿತು. ಆಮ್ಯಾಗ ಅಂದ್ರೆ ನೋಡ್ರಿ ಮಿಕ್ಸ್ ದಾಲ ರೈಸ್ ಮಾಡಿದ್ವಿ ಮಧ್ಯಾಹ್ನ ಊಟಕ್ಕೆ. ಈಗ ಸಂಜೆ ಊಟಕ್ಕೆ ಏನದ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಎಗ್ ಕರಿ ಮತ್ತು ರೈಸ್, ಉಪ್ಪಿನಕಾಯಿ, ಮತ್ತಂದ್ರೆ ಮಿಕ್ಸ್ ದಾಲ, ಮತ್ತಂದ್ರೆ ರೊಟ್ಟಿ ಅದ ನೋಡ್ರಿ ಫ್ರೆಂಡ್ಸ. ಬರ್ರಿ ಈಗ ಊಟ ಮಾಡಾಮಿ.